ಕೋಲ್ಕತ್ತಾದ ವೈದ್ಯೆಯ ಮೇಲಿನ ಹೀನ ಕೃತ್ಯ ಖಂಡಿಸಿ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ವತಿಯಿಂದ ಕ್ಯಾಂಡಲ್ ಪ್ರೊಟೆಸ್ಟ್. ಕೋಲ್ಕತ್ತಾದಲ್ಲಿ ವೈದ್ಯೆ ಮೇಲೆ ನಡೆದಿರುವ ಅತ್ಯಾಚಾರ, ಕೊಲೆ, ಹೀನ ಕೃತ್ಯವನ್ನು ಖಂಡಿಸಿ ದಲಿತ ಪರ ಸಂಘಟನೆಗಳಾದ ಭಾರತೀಯ ಸೇವಾ ಸಮಿತಿ, ಮೂಲ ನಿವಾಸಿ ಅಂಬೇಡ್ಕರ್ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ವತಿಯಿಂದ ಕ್ಯಾಂಡಲ್ ಪ್ರೊಟೆಸ್ಟ್ ನಡೆಸಿದರು. ಇಂದಿರಾನಗರದ ಭಿನ್ನಮಂಗಳದ ಅಂಬೇಡ್ಕರ್ ಪ್ರತಿಮೆ ಬಳಿಯಿಂದ ಪ್ರಾರಂಭವಾದ ಪ್ರೊಟೆಸ್ಟ್ ಇಂದಿರಾನಗರದ ಪ್ರಮುಖ ರಸ್ತೆಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಮೇಣದ ಬತ್ತಿ ಹಿಡಿದು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಜೀವ ಕಾಪಾಡುವ ವೃತ್ತಿಯಲ್ಲಿದ್ದ ವೈದ್ಯೆಯ ಜೀವ ಹಾಳು ಮಾಡಿದವರನ್ನ ಯಾವುದೇ ಕಾರಣಕ್ಕೂ ಬಿಡಬಾರದು. ಈ ಕೃತ್ಯ ಇಡೀ ದೇಶವೇ ತಲೆ ತಗ್ಗಿಸುವಂತಾಗಿದೆ. ಇವರಿಗೆ ನೀಡುವ ಶಿಕ್ಷೆ ಪ್ರತಿಯೊಬ್ಬ ತಪ್ಪು ಮಾಡುವವರಿಗೆ ಪಾಠವಾಗುವಂತಿರಬೇಕು ಎಂದು ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ರಾಮಚಂದ್ರ ಚಿನ್ನಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಿವಾಲ್ವರ್ ಕೊಡೆ, ರಿವಾಲ್ವರ್ ಕೊಡೆ, ರಿವಾಲ್ವರ್ ಕೊಡೆ, ರಿವಾಲ್ವರ್ ಕೊಡೆ, ಕಾಪಾಡೆ, ಕಾಪಾಡೆ, ರಕ್ಷಿಸಿ, ರಕ್ಷಿಸಿ. Save women, save women. Sudarshan sir ಅವರು ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ತಿಳಿಸ್ಕೊಡ್ಬೇಕು ಅಂತೇಳಿ ನಮ್ಮೆಲ್ಲರೂ ಪರವಾಗಿ ಕೂಡ ಅವರಿಗೆ ವಿನಂತಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಭೀಮ್. ಹೇಳ್ತಾ ಐತೆ, ಪೇಪರ್ ಸ್ಟೇಟ್ಮೆಂಟ್ಗಳು ಸರ್ವೆ ಮಾಡಿ ಹೇಳ್ತಾ ಐತೆ, ಮೀಡಿಯಾಗಳು ಸರ್ವೆ ಮಾಡಿ ಹೇಳ್ತಾ ಐತೆ. 2013ರಲ್ಲಿ 66 ರೇಪ್ ಆಗಿದ್ರೆ ಇವತ್ತಿನವರೆಗೂ 2024 ಜುಲೈಗೆ 1322 ಹೆಣ್ಮಕ್ಕಳ ಮೇಲೆ ರೇಪ್ ಆಗಿದೆ, ದೌರ್ಜನ್ಯ ಆಗಿದೆ, ಸತ್ತಿದ್ದಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಕಣ್ಣಿಗೂ ಕೂಡ ಕಾಣ್ತಕ್ಕಂಥದ್ದು. ಸೊ ಈ ವಿಚಾರವಾಗಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಇದ್ದಾರೆ, ಇನ್ನೂ 545 ಸುಮಾರು 545 MPಗಳಿದ್ದಾರೆ ಈ ದೇಶದಲ್ಲಿ. ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡೋಕ್ಕಾಗದೇ ಇರ್ತಕ್ಕಂಥವ್ರು ಮೊದಲನೇದಾಗಿ ಇವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸಭೆ ಮುಖಾಂತರವಾಗಿ ಎಲ್ಲ ರಾಜಕಾರಣಿಗೂ ಕೂಡ ಹೆಣ್ಮಕ್ಳ ಪರವಾಗಿ ಧಿಕ್ಕಾರವನ್ನ ಹೇಳ್ತಾ ಇದ್ದೀನಿ, ಅವರೆಲ್ಲರಿಗೂ ಕೂಡ ಧಿಕ್ಕಾರ ಹೇಳ್ತಾ ಇದ್ದೀನಿ.
ಎಲ್ಲ ಕಾನೂನುಗಳು ಇದ್ದು, ಎಲ್ಲ ನಮ್ಮ ಹತ್ರ ರಕ್ಷಣೆ ಪಡೆಗಳಿದ್ದು, ಮಿಲಿಟ್ರಿ ಇದ್ದು, ಪೊಲೀಸ್ ಇದ್ದು, CRPF ಇದ್ದು, ಎಲ್ಲವೂ ಕೂಡ ಇದ್ದು ಒಂದು ಹೆಣ್ಮಕ್ಳನ್ನ ರಕ್ಷಣೆ ಮಾಡಕ್ ನಮ್ಮ ಕೈಯಲ್ಲಿ ಆಗಲ್ಲ ಅಂತಂದ್ರೆ ಯಾಕೆ ನಾವು ರಾಜಕೀಯ ಮಾಡಬೇಕು? ಯಾಕೆ ನಮಗೆ ಪ್ರಧಾನಮಂತ್ರಿಗಳು ಬೇಕು? ಯಾಕೆ ನಮ್ಗೆ MPಗಳು ಬೇಕು? ಯಾಕೆ ನಮ್ಗೆ CM ಬೇಕು? ಯಾಕೆ ನಮ್ಗೆ MLAಗಳು ಬೇಕು? ಸೊ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಕ್ ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಲೈಸೆನ್ಸ್ ಇರ್ತಕ್ಕಂಥ ರಿವಾಲ್ವರ್ ಅನ್ನ ಎಲ್ಲ ಹೆಣ್ಮಕ್ಳಿಗೂ ಕೂಡ ಉಚಿತವಾಗಿ ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಕೂಡ ತಿಳಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಕಾರ ಎಲ್ಲ ಹಕ್ಕುಗಳು ಕೊಟ್ಟಿದ್ರು ಕೂಡ ನಮ್ಗೆ ಯಾವ್ದು ಹಕ್ಕುಗಳು ಇಲ್ದಿರ ಇವತ್ತು ಶಾಲೆಗೆ ಹೋಗುವಂತ ಹೆಣ್ಮಕ್ಳಾಗಿರ್ಬೋದು, ಕೆಲ್ಸಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಇವರು ಮನೆಯಿಂದ ಆಚೆಗೆ ಹೋದ್ರೆ ಮನೆ ಒಳಗಡೆ ಬರೋವರೆಗೂ ಕೂಡ ತಾಯಿ ತಂದೆಗೆ ನೆಮ್ಮದಿ ಇಲ್ದಿರ ಆಗಿದೆ. ನಮ್ಮ ಹೆಣ್ಮಗುಗೆ ಏನಾಯ್ತು ಅಂತಕ್ಕಂಥದ್ದು. ಶಾಲೆಗೆ ಹೋಗಿದ್ರು, ಸ್ಕೂಲ್ಗೆ ಹೋಗಿದ್ರು, 6 ತಿಂಗಳ ಹೆಣ್ಣು ಮಕ್ಕಳನ್ನ ಕೂಡ ರೇಪಿಸ್ಟ್ಗಳು ಬಿಡಲ್ಲ ಅಂತಂದ್ರೆ ಈ ದೇಶ ಯಾವ ಕಡೆ ಸಾಗ್ತೈತೆ? ಕೇವಲ ಒಂದ್ ಹೆಣ್ಣು ಮಗುನ, ಒಂದ್ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಕ್ ಆಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇವ್ರ ಕೈಲಿ ದೇಶ ರಕ್ಷಣೆ ಮಾಡಕ್ ಆಗಲ್ಲ ಅಂತಕ್ಕಂಥದ್ದನ್ನ ಪ್ರೂವ್ ಮಾಡ್ಕೊಂತ ಇದ್ದಾರೆ. ನಾನು ಹೇಳೋದು ಒಂದು, ಈ ದೇಶದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಕೂಡ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಮಾಡಿದವರಿಗೆ ಪ್ರೂವ್ ಆದ ನಂತರ, ಮೆಡಿಕಲ್ ಪ್ರೂವ್ ಆದ ನಂತರ ಪ್ರತಿಯೊಬ್ಬ ಹೆಣ್ಮಕ್ಳು ಬಯಸುವಂಥದ್ದು ಔಟ್ ಆಫ್ ಕಂಟ್ರಿ ಕಾನೂನ್ಸು ನಮ್ಮೊಳಗಡೆ ಬರ್ಲಿ ಅಂತಕ್ಕಂಥದ್ದು ಎಲ್ಲರೂ ಕೂಡ ಕೇಳ್ತಾರೆ.
ಯಾಕೆಂದರೆ ಇವತ್ತು ಏನು ಕಲ್ಕತ್ತಾದಲ್ಲಿ ಒಂದು ಅತ್ಯಾಚಾರ, ಕ್ರೂರಿಯಾಗಿ ಅತ್ಯಾಚಾರವನ್ನು ಮಾಡಿದ್ದಾರೆ. ಕಲ್ಕತ್ತಾದಲ್ಲೆಲ್ಲ ಇಡೀ ದೇಶದಲ್ಲೇ ಈ ಒಂದು ಘಟನೆಗಳು ಹಲವಾರು ನೂರಾರು ಘಟನೆಗಳು ನಡೀತಾ ಇದ್ದಾವೆ. ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಯಾರೂ ಸಹ, ಯಾವ ಅಧಿಕಾರಿ, ಯಾವ ರಾಜಕಾರಣಿನೂ ಸರಿಯಾದ ಕ್ರಮ ತಗೊಳ್ಳೋದಕ್ಕೆ ಗಂಡಸ್ತನ ಇಲ್ಲ ಅಂತಲೇ ಬಯಸ್ತೀನಿ ನಾನು. ಯಾಕೆಂದರೆ ಇವತ್ತಿನ ದಿನ ಏನಾದರೂ ಅವ್ರ ಮಕ್ಕಳು, ಅವ್ರ ಹೆಣ್ಮಕ್ಳು, ಅವ್ರ ಮನೆಗಳಲ್ಲಿ ಏನಾದರೂ ಅತ್ಯಾಚಾರ ಆಗಿ ಅವ್ರ ನೋವು ಏನು ಅಂತ ಕಣ್ಮುಂದೆ ಅವ್ರಿಗೆ ಅನುಭವ ಆಗಿದ್ರೆ, ಅವ್ರಿಗೆ ಏನು ಅತ್ಯಾಚಾರದಿಂದ ಅವ್ರ ಹೆಣ್ಮಕ್ಳಿಗಾಗಿದ್ರೆ ಅವ್ರ ನೋವು ಏನು ಅನ್ನೋದು ಗೊತ್ತಾಗ್ತಾ ಇತ್ತು ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಇವತ್ತಿನ ದಿನ ಅತ್ಯಾಚಾರ ಮಾಡುವವರನ್ನ ಒಬ್ಬರನ್ನ ನಡಿಬೀದಿಯಲ್ಲೇ ಸುಟ್ಟಾಕಿದ್ರೆ ಏನೋ ಕೆಲವು ಕಡೆ ಹೊರದೇಶಗಳಲ್ಲಿ ಮಾಡ್ತಾರೆ, ಅವರನ್ನ ರೋಡಲ್ಲಿ ಮರ ಕಟ್ಟಾಕ್ಬಿಟ್ಟು ಸುಟ್ಟಾಕ್ತಾರೆ. ಆ ಥರ ಒಂದು ಒಬ್ಬರನ್ನ ಭಾರತ ದೇಶದಲ್ಲಿ, ನಮ್ಮ ದೇಶದಲ್ಲಿ ಆಗಲಿ, ನಮ್ಮ ರಾಜ್ಯದಲ್ಲಾಗಲಿ ಒಬ್ಬರನ್ನ ಮಾಡಿದ್ರೆ ಇಡೀ ಪ್ರಪಂಚದಲ್ಲಿ ಭಯ ಹುಟ್ಟುತ್ತೆ. ಇಲ್ಲ ಅಂದ್ರೆ ಯಾರು ಹೆಣ್ಮಕ್ಳನ್ನ ದೌರ್ಜನ್ಯ ಮಾಡ್ತಾರೆ, ಲೈಂಗಿಕ ಕಿರುಕುಳ ಕೊಡ್ತಾರೆ ಅಂತವ್ರನ್ನ ಕೈಯ ಕಾಲ ಮುರಿದು ಇಲ್ಲ ಕತ್ತರಿಸ್ಬಿಟ್ಟು ಅವ್ರನ್ನ ಶಿಕ್ಷೆಗೆ ಒಳಪಡಿಸಿದ್ರೆ ಅದೆಲ್ಲ ನಿರ್ಮೂಲನೆ ಆಗುತ್ತೆ ಅನ್ನೋದು ನಮ್ಮ ಒಂದು ಗುರಿ. ಯಾಕೆಂದ್ರೆ ಇವತ್ತಿನ ದಿನ ಸಾವಿರಾರು ಹೆಣ್ಮಕ್ಳು ಇವತ್ತು ಎಷ್ಟೋ ಜನ ಗೊತ್ತಿಲ್ದಂಗೆ ಅವರು ಮುಚ್ಚಿಕೊಂಡು ಎಷ್ಟೇ ತೊಂದರೆ ಸಮಸ್ಯೆಗಳಾದ್ರೂ ಅವರು ಮನಸ್ಸಲ್ಲಿ ಇಟ್ಕೊಂಡು ಎಷ್ಟೋ ಜನ ಹೊರಗಡೆ ಬಂದು ಹೇಳೋದಕ್ಕೆ ಎಷ್ಟೋ ನೂರಾರು ಮಕ್ಕಳು, ಇನ್ನೂ ಸಾವಿರಾರು ಮಕ್ಕಳು ಗೊತ್ತಾಗ್ದಂಗೆ ಯಾರಿಗೆ ಹೇಳಿದ್ರೆ ಅವಮಾನ ಆಗುತ್ತೆ ಅನ್ನೋ ಕಾರಣದಿಂದ ಎಷ್ಟೋ ಮಕ್ಕಳು ಇನ್ನೂ ಹೊರಗಡೆ ಬಂದಿಲ್ಲ ಆ ವಿಚಾರಗಳಲ್ಲಿ. ಅದು ನಿಜವಾಗ್ಲೂ ತುಂಬ ನೋವಾದಂಥ ಸಂಗತಿ. ಇಡೀ ದೇಶದಲ್ಲಿ ಫಸ್ಟು ಸರ್ಕಾರ ಒಂದು ಎಚ್ಚೆತ್ಕೊಬೇಕಾಗಿರೋದಿಷ್ಟೇ, ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ, ಅವ್ರನ್ನ ಬೀದಿಯಲ್ಲಿ ಎನ್ಕೌಂಟರ್ ಮಾಡಬೇಕು, ಇಲ್ಲ ಗಲ್ಲಿಗೆ ಏರಿಸ್ಬೇಕು, ಇಲ್ಲ ಅಂದ್ರೆ ಜನರ ಕೈ ಕೊಡಬೇಕು, ರೋಡಲ್ಲಿ ಸುಟ್ಟಾಕ್ಬೇಕಂತ ಅವ್ರನ್ನ. ಇಲ್ಲ ಅಂದ್ರೆ ಈ ಒಂದು ಹೋರಾಟ ಸಕ್ಸಸ್ ಆಗಲ್ಲ, ಈ ಒಂದು ಅತ್ಯಾಚಾರಗಳು ನಿಲ್ಲಲ್ಲ. ಯಾಕಂದ್ರೆ ಇಲ್ಲಿ ಐಷಾರಾಮಿ ಜೀವನವನ್ನ ಮಾಡುವಂಥ ಒಂದು ರಾಜಕಾರಣಿಗಳ ಮಕ್ಕಳು ದೊಡ್ಡ ದೊಡ್ಡವರೇ ಅತ್ಯಾಚಾರಗಳನ್ನು ಮಾಡಿ ಅವ್ರನ್ನ ಸೇಫ್ ಮಾಡೋ ನಿಟ್ಟಿನಲ್ಲಿ ಇಲ್ಲಿ ಉಳಿದವ್ರನ್ನ ಸೇಫ್ ಮಾಡ್ತಾ ಇದ್ದಾರೆ ಇಲ್ಲಿ. ಅದಕ್ಕೆ ಸಮಾನತೆಯಿಂದ ಯಾವನೇ ಆಗಲಿ, ಯಾವ ರಾಜಕಾರಣಿ ಆಗಲಿ, ಯಾವ ಅಧಿಕಾರಿ ಆಗಲಿ, ಅವ್ರ ಮಕ್ಕಳು ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಇದು ಏನಾದರೂ.